ಮೇ ಬೆತ್ತು ಆ ಕ್ಷಣ ಭರ್ತಿ ಮಾಡಂತ ಹಿಡದು ಮುಕುಳಿ
ಆ ಕ್ಷಣ ಮೇಲವದನ
ಭರ್ತಿ ಮಾಡಂತ ಹಿಡದು ಮುಕುಳಿ
ಮೇಲವದನ.
ಕಬರ ಹಾರಿ ಅಂಬಾ ಬಾಯಿ ಅವರು ಕಾಂಜಿ ಓಡ್ಯಾಳ ಮಾಯಿ.
ಏನ್ ಮಾಡ್ಯಾಳ್ರಿ?
ಎಂತ ಮೈರಿಯಪ್ಪ,
ಕಾಲ ನಿಲ್ಲಲಿಲ್ಲ ಅಲ್ಲಿಂದ ತುಳಜ,
ತುಳಜಾಪುರ ತಾನ
ಹೊಳ್ಳಿ ನೋಡಿಲ್ಲ ಹೊಳ್ಳಿ.
ಅಲ್ಲಿಂದ ವರ್ಷಕ್ಕೆರಡು ಎಣ್ಣಿ ಕೊಡ ಬರ್ತಾವ್ರಿ ಇಲ್ಲಿ ತಾನ.
ಬರ್ತಾವ ಇಲ್ಲಿ ತಾನ.
ಮಲ್ಯಾರ ಎಲ್ಲಿ ಹೋಗಿದೆ ಎಷ್ಟು ಎಲ್ಲ
ಆಬತನ.
ಬತ್ಲೆ ಹೆಂಗಸರು ಷಣ್ಮುಖಾಗ ಬೆನ್ನ ಹತ್ತಿ ಸಾಗಿದಾಗ ಕ್ರೌಚ ದ್ವೀಪ ಏರಿ ಷಣ್ಮುಖ ಶಾಪ ನನ್ನಲ್ಲಿ ಬಂದ್ರ ಏಳು ಜನ್ಮದ ರಂಡರ ಶಪಥ,
ಕೊಟ್ಟಾನ ಶಪಥ ಇಟ್ಟಾನ.
ನನ್ನಲ್ಲಿ ಬಂದ್ರ ಏಳು ಜನ್ಮದ ರಂಡರ ಶಪಥ.
ಶಪಥ ಇಟ್ಟಾನ.
ಪಾರ್ವತಿ ದೇವಿ ಇದ್ದಕ್ಕಿ ಏನ್ ಮಾಡಲು ಷಣ್ಮುಖಗ?
ಹಾ, ಏನ್ ಮಾಡ್ಯಾಡ್ರಿ ಮಾಸ್ತರ?
ಅಲ್ಲೋ ನನ್ನ ಏನದಾವ ನಿನ್ನ ಮೈ ಒಳಗ ಇರುವಂತದ್ದೆಲ್ಲ ನನ್ನ ಪಾಲ ನನಗೆ ಕೊಟ್ಟು ಬಿಡು ಅಂತ ಹೇಳಿದ್ಲು.
ಹಾ ಹಾ, ಇಷ್ಟು ದಿನ ಹಾಲು ಕುಡ್ದಿದ್ದಿ.
ನನ್ನ ಹಾಲು ಕುಡ್ದಿದ್ದೀನಿ, ನಾ ನಿನ್ನ ಜೋಪಾನ ಮಾಡೀನಿ, ಅವು ಏನದಾವಲ್ಲ ಎಲ್ಲ ನಿನ್ನ ಮೈ ಒಳಗೆ ರಕ್ತ ಮಾಂಸ ಏನದಾವಲ್ಲ ಅದು ಎಲ್ಲ ನನ್ನ ಪಾಲ ನನಗೆ ಕೊಟ್ಟು ಬಿಡು.
ಹೌದ್ ಹೌದು. ಹಾ, ಅವಾಗ ಏನ್ ಮಾಡ್ಯಾನ್ರಿ ನಮ್ಮ ಷಣ್ಮುಖ?
ಅವ ಷಣ್ಮುಖ ವಾದ ಮಾಡ್ತಿದ್ದ ಬಾ ತಾಯಿ ಕೂಡ, ನಮ್ಮ ತಂದೆ ಒಬ್ಬನೇ ಅದಾನ, ಅವನು ನಾಮ ಸ್ಮರಣೆ ನಾ ಮಾಡವ ಅಂತ ತಿಳ್ಕೊಂಡು ಅವ ಹೇಳ್ತಿದ್ದ.
ಹೌದ್ ಹೌದು. ಹಾ, ಹೌದ್ ಹೌದು.
ಅವಾಗ ಈಕಿಗೆ ತಾಪ ಐತ್ರಿ ಮಗಳಿಗೆ. ತಾಪಾಗಿ ಪಾರ್ವತಿ ಇದ್ದಕ್ಕಿ ಯಾವಾಗ ನಿಮ್ಮ ಅಪ್ಪನ ಸೇವಾ ನೀ ಮಾಡ್ತಿದ್ದಪ್ಪ ಅಂತಂದ್ರೆ ನನ್ನ ಪಾಲು ಏನದ ಎಲ್ಲ ಕೊಟ್ಟು ಬಿಡು ಅಂದ್ರು.
ಹೌದಲ್ರಿ. ಅವಾಗ ಏನ್ ಮಾಡ್ತಾನ ಷಣ್ಮುಖ?
ಅವಾಗ ಏನು ಮಾಡ್ದ ಷಣ್ಮುಖ ಇದ್ದವ, ರಕ್ತ ಮಾಂಸ ಏನೇನದ ಎಲ್ಲ ಒಟ್ಟು ಹಾಕಿಂದ ಅಕ್ಕಿ ಹೊಳಿ ಕೊಟ್ಟ.
ಹಾ ಹಾ, ಹೌದ್ ಹೌದು.
ಹುಡಿಸಿರುವಂತ ಹಾಲು ಸಹಿತಕ್ಕೆ ಕಾರ್ಕೊಂಡು ಬಿಟ್ಟ.
ಏ ಕಾಯನಲ್ರಿ ಮಾಸ್ತರ.
ಕಾರ್ಕೊಂಡಿದ್ದಿ ಸದ್ ಸೊಂಡೂರ್ದಾಗ ಹೋಗಿ ನೋಡ್ರಿ, ಇವತ್ತು ಉಂಡಿ ಆತವಲ್ಲ ಸೊಂಡೂರದೊಳಗ ಏನಾದ್ರೂ ಅದ ಅದು.
ಹೌದ್ ಹೌದು.
ಆ ಸೊಂಡೂರದೊಳಗೆ ಅವನ ಜಾಗದ.
ಹಾ, ಅದ ಅಲ್ರಿ.
ಇವ್ರ ಹೆಣ್ಮಕ್ಳು ಅಲ್ಲಿ ಹೋಲಕ್ ಹೊಟ್ಟೆ ಅಲವೇ ಇಲ್ರಿ.
ಯಾಕ್ರಪ್ಪ?
ಅಲ್ಲಿ ಹೋದ್ರೆ ಸುಟ್ಟು ಬೂದಿ ಆತಾರ ಇವ್ರು.
ಹೌದು ಹೌದು.
ಏಳು ಜನ್ಮದ ರಂಡ್ಯರಾರ ತಿಳ್ಕೊಂಡು ಶಾಪ ಕೊಟ್ಟನವ.
ಷಣ್ಮುಖ ಸ್ವಾಮಿ.
ಹೌದು. ಮತ್ತ ನಿಮ್ ಬಲಿ ತಾಕತ್ತಿತ್ತಂದ್ರ ಮಗಳ ಇಷ್ಟು ಮಾತಾಡ್ತಿ ಸ್ಟೇಜ್ನ್ಯಾಗ ನಿಂತು ಹೋಗಿ ಆ ಸೊಂಡ್ರದಾಗ ಹೋಗಿ ಮಾತ್ರ ಅವ್ನು ಹೋಗಿ ದರ್ಶನ ಮಾಡ್ಕೊಂಡು ಬರ್ರಿ, ನಿಮ್ಗೆ ಶರಣ ಮಾಡ್ತೀನಿ ನಿಮ್ಗೆ ಹೊಸ ಮಂದಿಗೆ.
ಏ ಹೌದಲ್ರಿ.
ಏ ಟೆಪ್ಗೆ ಎಲ್ಲಿ ಹೋದಿ?
ನಿಮ್ಮ ಏಸು ಮಂದಿ ದೇವಿಗಳದಾರ, ದೇವಿ ಬಲ್ಯಾಕ ನಾವು ಹೊಸ ಮಂದಿ ಹೋಗಿ ಬರ್ತೀವಿ.
ಹೌದ್
ನಿಮ್ಮ ಬಲಿ ತಾಕತ್ತಿತ್ತಂದ್ರೆ ಸೊಂಡೂರ್ದಾಗ ಹೋಗಿ ಆ ಗುಡ್ಡ ಏರಿ ಬರ್ರಿ
ಹೌದ್ ಹೌದು.
ಹೌದ್ ಹೌದು.
ಅಂದ್ರೆ ನೀವು ಭಾಳ ಹೆಚ್ಚಿನ ಅಂತ ನಾ ತಿಳ್ಕೊತೀನಿ.
ಏ ಹೌದಲ್ರಿ ಮಾಸ್ತರ.
ಹಾ,
ಹಾ, ಇವೆಲ್ಲ ಇವೆಲ್ಲ ದೃಷ್ಟಾಂತವ ಇವ್ ನಮ್ಮ.
ಆಟ ನಡಿಸ ಕಡಿಬಿಡಿಕೆ ಆಟ, ಇವು ಕಡಿಬಿಡಿಕೆ ಆಟ ಇಲ್ಲಿ ಮದರಿಯವ್ರ ಮುಂದೆ ನಡೆಸಬೇಡ್ರಿ.
ಏ ಹೌದಲ್ರಿ ಮಾಸ್ತರ. ಅದು ಬಾಗಲಕೋಟೆ ಕಡೆಗೆ.
ಹ್ಞೂ, ಮತ್ತೆ ಎಲ್ಲಾರ ಯಾವರ ಮ್ಯಾಳ್ಗಳು ಇರ್ತಾವ ಅವ್ರ ಮುಂದೆ ನಡೆಸ್ರಿ ನೀವು ಕಡಿಬಿಡಿಕೆ ಆಟ.
ಏ ಹೌದ್ ಹೌದಲ್ರಿ ಮಾಸ್ತರ.
ಹ್ಞೂ, ಕಣ್ಣು ಗುಡ್ಡ್ಯಾಗ ಒಬ್ಬ ಕೇಳ, ಮುಕ್ಳ್ಯಾಗ ಒಬ್ಬ ಕೇಳ,
ಹಾ,
ಕಿವ್ಯಾಗ ಒಬ್ಬ ಕೇಳ.
ಇವ್ ಎಲ್ಲಿವ್ರಿ ಶಾಸ್ತ್ರಿ ಇವು?
ಏ ಗಣಪ ಎಲ್ಲಿ ಹೋದಿ?
ಅಲ್ರಿ, ಕಣ್ಣು ಗುಡ್ಡ್ಯಾಗ ಮನುಷ್ಯ ಕುಂದಿರ್ತದೇನು?
ಹೋಗೇನ್ರಿ?
ಹೌದು.
ಕಣ್ಣು ಗುಡ್ಡ್ಯಾಗ ಕುಂದಿರ್ತದ್ರಿ ಮನುಷ್ಯ? ಏನ್ ಹೇಳ್ತಾರಿ? ಅಲ್ಲ, ಇದು ಯಾವ ಶಾಸ್ತ್ರ, ಎಲ್ಲಿ ಇದು ಪುರಾಣ, ಯಾವ ಪುರಾಣದಾಗ ಬರ್ದಾರ ಇದು? ಹಾ, ಅವನೇ ಹೇಳ್ತಂತ ಹೇಳಲ್ಲಕ್ಕ. ಅದಕ್ಕ ಕಣ್ಣು ಗುಡ್ಡ್ಯಾಗ ಎರಡು ಏನೋ ಬಲಿಕಿನ ಕಣ್ಣಾಗ ಗುಡ್ಡ್ಯಾಗ ಒಬ್ಬ ಹಾನತ್ತ ಅಲ್ಲಿ ಒಬ್ಬ ಕೂತಾನ ಅಂತ ಹೇಳ ನಾವು.
ಹಾ ಹಾ ಹೌದ್ ಹೌದ್.
ಇದು ಯಾವ ಶಾಸ್ತ್ರ ಪುರಾಣದಾಗ ಬರ್ದಾರ ಗೊತ್ತಿಲ್ಲ.
ಹಾ ಹೌದಲ್ರಿ ಮಾಸ್ತರ.
ಏನೋರಿಪ್ಪ, ಸೈನ್ಸ್ದಾಗನು ಇಲ್ಲ, ನಾನು ನೋಡೀನಿ, ಸೈನ್ಸ್ದಾಗನು ಇಲ್ಲ.
ಹಾ, ಮತ್ತ ಮನುಷ್ಯ ಭಾಳ ಮಾಡಿ ಮತ್ತೆ ಒಂದು ಪೂಟ್ರ ಇರ್ತದಿಲ್ಲ, ಮತ್ತ ಕಣ್ಣು ಗುಡ್ಡಿ ಎಟ್ಟದ್ರಿ, ಮತ್ ಕಣ್ಣು ಗುಡ್ಡ್ಯಾಗ ಒಬ್ಬ ಕೂತಾನ ಅಂತ ಹೇಳಕತ್ತಾನ ನಾವು.
ಏ ಹೌದಲ್ರಿ ಮಾಸ್ತರ. ಹೌದ್ ಹೌದ್.
ಇರ್ಲಿ, ಅದಕ್ಕ ಅವನ ಶಾಸ್ತ್ರ ಅವನಿಗೆ ಗೊತ್ತದು.
ಹೌದ್ ಹೌದ್.
ಆದ್ರ ಈಗ ಏನ್ ಕೇಳಕತ್ತಾರ ಇಲ್ಲಿ ಕವಿಗಳು?
ಅವನ ಶಾಸ್ತ್ರ ಹೆಂಗದ ಗೊತ್ತೇನ್ರಿ ನಿಮಗೆ?
ಹಾ ಹಾ
ಇಟ್ಟಿಟ್ಟು ಪಾರ ಕುಂಡ್ಯಾಗ ಧಾರ ಅಂದಪ್ಲೆ ಅವನ ಶಾಸ್ತ್ರ.
ಹಾ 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 ಹೌದೌದು.
ಹಾ, ಕತಿಗಳು.
ಅದಕ್ಕೆ ಇಲ್ಲಿ ಏನ್ ಹೇಳಕತ್ತಾರ, ಯಾವ ನಮ್ಮ ಷಣ್ಮುಖ ಸ್ವಾಮಿ ಅವಾಗ ಇವರಿಗೆ ಶಾಪ ಕೊಟ್ಟಾನ, ಶಾಪ ಕೊಟ್ಟಾನವ.
ಹಾ ಏನ್ ಹೇಳ್ತಾರ್ರಿ? ಶಾಪ್ ಕೊಟ್ಟಾರ. ಹೌದ್ ಹೌದ್
ಏನಾದ್ರೂ ಇವರಿಗೆ ಅಲ್ಲಿ ಏರುವಂತ ಅಲಾವಿಲ್ಲ.
ಹೌದ್.
ಮತ್ತ ಇವ್ರ ಬಳಿ ತಾಕತ್ತಪ್ಪ ಇತ್ತಪ್ಪ ಅಂತಂದ್ರೆ ಹೋಗಿ ಬರಲ್ರ ಅಲ್ಲಿಗೆ.
ಏ ಹೌದ್ ಹೌದಲ್ರಿ ಮಾಸ್ತರ.
ಬತ್ಲೆ ಹೆಂಗಸರು ಷಣ್ಮುಖಾಗ ಬೆನ್ನ ಹತ್ತಿ ಸಾಗಿದಾಗ ಏ ಷಣ್ಮುಖ ಶಾಪ ಮಾತ್ರ ಹಿಂಗ ಕೊಟ್ಟಾನ, ನನ್ನಲ್ಲಿ ಬಂದ್ರ ಏಳು ಜನ್ಮದ ರಂಡರ ಶಾಪ. ಧೈರ್ಯ ಇದ್ರ ಏರಿ ಹೋಗಿ ಕಾಲ ಕೆದರುವುದಿತ್ತು ಸಾಗಿ, ಮುಖ ಕೆಳಗ ಮಾಡಿಕೊಂಡು ಬರ್ಲಿಲ್ಲ ನಾ. ನರ್ಕ ಸೂರದೈತ ಒಬ್ಬ ಕ್ರೂರ ಇದ್ದಾನ,
ಕ್ರೂರ ಇದ್ದಾನ
ಸೋಳ ಸಾವಿರ ಗೋಪ್ಯಾರಿಗೆ ನರಕದೊಳಗ ಹಾಕ್ಯಾನ.
ಹಾಕ್ಯಾನ.
ವರಾವತರ ತಾಳಿ ಶ್ರೀಹರಿ ನಾರಿಯರಿಗೆ ಕರುಣೆ ತೋರಿ, ನರಕ ಸೂರ್ಗ ಶ್ರೀಹರಿ ಮಾಡಿಲ್ಲೇನ
ಇಲ್ಲೇನ ಮರ್ದಾನ
ನರಕ ಚತುರ್ದಶಿಗೆ ತಂದ ದೀಪಾವಳಿಯ ಮರುದಿನ,
ಒಳಿಯ ಮರದಿನ.
ನರಕ ಚತುರ್ದಶಿಗೆ ತಂದ ದೀಪಾವಳಿಯ ಮರುದಿನ.
ಒಳಿಯ ಮರದಿನ.
ಸೋಳ ಸಾವಿರ ಗೋಪಿಯರು ಬ್ರಹ್ಮನ ಮಕ್ಕಳು ಏವ ಮಕ್ಕಳು ಏವ ಮನಸ ಮಾಡ್ಯಾರ ಶ್ರೀ ಹರಿ ಮ್ಯಾಲ ಶ್ರೀ ಹರಿಯ ಅಷ್ಟ ವಕ್ರ ಋಷಿಗಳಿಗೆ ಶಿರವಾಗ್ಯಾರ ಇವರ
ಆಗ್ಯಾರ.
ಗುರುವೇ ಕೃಪೆ ಮಾಡಬೇಕು ನಮ್ಮ ಮ್ಯಾಲ ಮಾಡಬೇಕು ನಮ್ಮ.
ನಮ್ಮ ಅಕ್ಕ ತಂಗಿ ಯಾರುದೆಲ್ಲ ಶ್ರೀಹರಿ ಮ್ಯಾಲ ಹಂಬ
ಹಬ್ಬ
ಅದು ಹಂಬ. ಅವನೇ ಪತಿಯಾಗಬೇಕು ನಮಗೆಲ್ಲ, ಆಗ್ಬೇಕು ನಮಗೆಲ್ಲ. ಸೋಳ ಸಾವಿರ ಗೋಪಿಯಾರೆಲ್ಲ ಯಾರು? ಬ್ರಹ್ಮನ ಮಕ್ಕಳು ಇವರು.
ಏ ಹೌದಲ್ರಿ ಮಾಸ್ತರ.
ಇವ್ರಿಗೆ ಒಯ್ದು ನರಕಾಸುರ ದೈತಿದ್ದ, ಏನು ಮಾಡಿದ? ನರಕದ ಕ್ವಾಟಾಗ ಹಾಕಿದ್ದ.
ಹೌದ್ ಹೌದ್.
ಅವಕ್ಕೆ ದಿನ ಏನದಲ್ಲ ಶಿಕ್ಷೆ ಕೊಡ್ತಿದ್ದಾರೆ ಅವ.
ಹುಡುಕಿದ ಕಪಾಳ ಕಪಾಳ.
ಮತ್ತ ಹದಿನೆಂಟು ಅವತಾರ ತಾಳದಾಕಿ ದೇವಿ ಯಾವಾದರೆ ಒಂದು ಅವತಾರ ತೊಟ್ಕೊಂಡು ಅಲ್ಲಿ ಬರ್ಬೇಕಾಗಿತ್ತಲ್ರಿ,
ಏ ಮಾಸ್ತರ ಹೋಗ್ಬೇಕಾಗಿತ್ತಲ್ರಿ.
ಬರ್ಬೇಕಾಗಿತ್ತಲ್ಲ ಅವ್ರಿಗೆ ಕಾಪಾಡ್ಬೇಕಾದ್ರ.
ಹೌದ್ ಹೌದ್
ಅವಾಗ ನಮ್ಮ ಶ್ರೀಕೃಷ್ಣ ಪರಮಾತ್ಮನೇ ಮಾತ್ರ ಯಾರು ವರ ಅವತಾರ ತಾಳಿಕೊಂಡು ಮಾತ್ರ ಅಲ್ಲಿ ಹೋಗಿ ಇವಕ್ಕೆ ಹೊಸುಕ ಹೊರಗೆ ತೋಡ್ ಬಂದಾನ.
ಹೌದ್ ಹೌದ್.
ಅಂದ್ರ ಅನ್ನ ಹಾಕಿದ ಮನೆಗೆ ಇವ್ರೇನ ಯೋ ಜಂತಿ ಅಣಸು ಕಂಪ್ನಿ ಇದು.
ಜ ಜಂತಿ ಹೇಳಿಸ್ತಾರ ಇವ್ರು. ಹಾ
ಉಪಕಾರ ಮಾಡ್ದವ ಏನತ್ತ, ಸುಮ್ ಸುಮ್ಮನೆ ಇವು ಇಲ್ಲೇ ಬಿದ್ದು ಸತ್ ಹೋಗ್ತಾವ ತಿಳ್ಕೊಂಡು ಹೋಗಿ ವರ ಅವತಾರ ತಾಳಿಕೊಂಡು ಅವಕ್ಕೆ ಕರೆಕ್ಟ್ ತೊಗೊಂಡು ಬಂದ.
ಹಾ ಏನ್ ಅಂತಾರ್ರಿ? ಹೌದ್ ಹೌದ್.
ಕಡಕ್ ತೊಗೊಂಡು ಬಂದ ಬಳಿಕ ಇವು ಏನ್ ಮಾಡಿದ್ರಿ?
ಏನ್ ಮಾಡ್ತಾವ್ರಿ?
ಒಬ್ಬಕ್ಕೆ ಅಲ್ರಿ ಇಬ್ಬರಲ್ಲ, ಹೊಸು ಮಂದಿನೇ ಒಬ್ಬನ ಮ್ಯಾಗ ಮನಸ್ಸು ಮಾಡಿದ್ರು ಅವ್ರು.
ಹೌದ್ ಹೌದ್
ಎಷ್ಟರ ಪವರ್ ಇರ್ಬೇಕು ಅವನು ಬಲ್ಯಾಕ.
ಹೌದ್ ಹೌದು.
ಓಸು ಹದಿನಾರು ಸಾವಿರ ಹೆಂಗಸರು ಏನದಾವಲ್ಲ, ಅವನೇ ನಮ್ಮ ಗಂಡ ಆಗ್ಬೇಕ ತಿಳ್ಕೊಂಡು ವರ ಪಡ್ಕೊಂಡ್ರು ಯಾರ ಕಡೆಯಿಂದ?
ಯಾರ ಕಡೆಂದ್ರಿ ಮಾಸ್ತರ?
ಅಷ್ಟವಕ್ರ ಮಹಾ ಋಷಿಗಳಂತ ತಿಳ್ಕೊಂಡು ಅವನ ಶರೀರ ಎಂಟು ಡೊಂಕಿತ್ತು.
ಹೌದ್ ಹೌದ್.
ಯಾಕೆ ಡೊಂಕಾಗಿತ್ತು?
ಹಾ ಯಾಕೆ ಡೊಂಕ್ ಆಗಿದ್ರಿ ಮಾಸ್ತರ?
ತಾಯಿಯ ಗರ್ಭಕೋಶದೊಳಗೆ ಇದ್ದಾಗ ತಂದೆ ಇದ್ದ ಅವನು ಶಾಪ ಕೊಟ್ಟಿದ್ದ ಅವನಿಗೆ, ಮಗನಿಗೆ, ಮಗನ ನೀ ಹೊಟ್ಟೆಗಿದ್ದಾಗ ಇಷ್ಟು ಶಾಣೆ ಇದೀಯಪ್ಪ ಅಂತಂದ್ರ ಹೊರಗೆ ಬಂದ ಬಳಿಕ ಈ ಜಗತ್ತೇ ಎಲ್ಲ ನಾಶ ಮಾಡ್ತೀನಿ ಅಂತ ತಿಳ್ಕೊಂಡು ಸೀದಾ ಬರಬೇಡ ತಿಳ್ಕೊಂಡು ಎಂಟು ಡೊಂಕಾಯಿ ಬಾ ಮಗನೇ ಅಂತ ತಿಳ್ಕೊಂಡು ಅವನಿಗೆ ಶಾಪ ಕೊಟ್ಟಿದ್ದ.
ಹೌದ್ ಹೌದ್. ಹಾ ಹಾ. ಹೌದ್
ಶಾಪ ಕೊಟ್ಟ ಕಾರಣಕ್ಕಾಗಿ ಅವ ಹೊರಗೆ ಬರುವ ಹೊತ್ನ್ಯಾಗ ಎಂಟು ಡೊಂಕಿತ್ತ ಅವನ ಶರೀರ.
ಹೌದ್ ಹೌದ್
ಅವ ಏನು ಮಾಡ್ತಿದ್ದ? ನದಿ ಒಳಗೆ ಜಳಕ ಮಾಡ್ತಿದ್ದ. ಮಾಡುವಂತ ಟೈಮ್ ಒಳಗೆ ಇವ್ರು ಹೊಸು ಮಂದಿ ಹೋದ್ರು ನೋಡ್ರಿ ಅವ್ರ ಬಲ್ಯಾಕ.
ಹೌದ್.
ಅವ ನದಿಯಾಗ ಜಳಕ ಮಾಡ್ತಿದ್ದ, ಒಳಗೆ ನೀರಿನ ಒಳಗೆ ಕೂತಿದ್ದ. ಹೋಗಿ ಮಾತ್ರ ಬೇಡ್ಕೊಳಕ್ ಚಾಲೂ ಮಾಡಿದ್ರು.
ಹಾ ಏನ್ ಬೇಡ್ಕೋತಾರ್ರಿ ಮಾಸ್ತರ?
ಏನಕ್ಕಾಗಲ್ಲಕ್ಕಪ್ಪ, ಒಟ್ಟು ನಮ್ಮ ಕೃಷ್ಣ ಪರಮಾತ್ಮನೇ ಮಾತ್ರ ಮಾಡ್ಕೋಬೇಕು ನಮ್ಗೆ ಹೊಸು ಮಂದಿಗೆ, ಅಕ್ಕ ತಂಗಿದರಿಗೆ ಎಲ್ಲರಿಗೆ.
ಹೌದ್ ಹೌದು.
ಹೆಂಗ ನಮಗ ಆಶೀರ್ವಾದ ಕೊಡ್ರಿ ಅಪ್ಪ ಅಂತ ತಿಳ್ಕೊಂಡು ಬೇಡ್ಲಕತ್ರು.
ಹಾ
ಆಶೀರ್ವಾದ ಕೊಟ್ಟಿನಿ ಅಂದ ಇವ.
ಹೌದಪ್ಪ, ಕುತ್ತಲ್ಲಿ.
ಹೌದ್ ಹೌದು.
ಜಳಕ ಮಾಡ್ಲಕತ್ತಿದ್ ಒಳಗ್ ಕೂತಿದ್ದ ನೀರಾಗ.
ಹೌದು.
ಹೌದ್ ಹೌದ್.
ಅವಾಗ ಆಶೀರ್ವಾದ ಕೊಟ್ಟಿನಂದ ಮತ್ತೆ ಎದ್ದು ನಿಂತು ಬಿಟ್ಟವ ನೀರಂದು.
ಇವೇನ್ ಮಾಡ್ಯಾವ್ರಿ ಯಾವಾಗ?
ಇವ ಏನು ಒಳಗಿನ ನೀರಂದು ಎದ್ದರಿ, ಇವು ಹಾಪದಲ್ಲಿ ಸುಮ್ ಕುಂದಿರ್ಲಿಲ್ರಿ.
ಹಾ ಏನ್ ಮಾಡ್ಯಾವ್ರಿ ಮಾಸ್ತರ?
ಅವನು ಎಂಟು ಶರೀರ, ಎಂಟು ಡಂಕಿನ ಶರೀರ ನೋಡಿ ಒಳನ ನಕ್ಬಿಟ್ಟು ಹೊಸು ಹೆಂಗಸರಿಲ್ಲ.
ಹೌದ್ ಹೌದ್.
ಅವಾಗ ಅಷ್ಟು ಬಕ್ರ ಮಾ ಋಷಿ ಏನಂದ, ಹೆಣ್ಮಕ್ಳ ಬುದ್ಧಿ ಮೊಳಕಾಲ ತೆಳಗತ್ ಅವ ಅಂದಾನ ಇದು ಮಾತ.
ಹಾ ಏನ್ ಶಾಪ್ ಕೊಡ್ತಾನ್ರಿ? ಹೌದ್ ಹೌದು.
ಅವ್ರ ಬಾಯಿಲೆ ಬಂದರಿ ಇದು,
ಅದು ಹಿಂದಿನವರೆಗೆ ಚಲ್ತಿ ಅದಾನೆ ರೀ.
ಇನ್ನೇನು ನಡೆದದೆ ಹಂಗೆ.
ಏ ನಡ್ದಲ್ರಿ ಮಾಸ್ತರ.
ಇದು ನಮ್ ನಮ್ಮಂತವ್ರು ಅಂದಿದ್ದ ಅಲ್ಲಿ ಇದು ಹಾಪ ಮಂದಿ ಜ್ಞಾನಿ ಅಂದಾನ ಇದು ಮಾತ.
ಹಾ ಹಾ. ಹಾ ಏನಂದನ್ರಿ?
ಹೆಣ್ಮಕ್ಳ ಬುದ್ಧಿ ಮೊಳಕಾಲ ಕೆಳಗತ್ತೇಳಿ.
ಏ ಹೌದು ಹೌದು ಹೌದು.
ಅದಕ್ಕೆ ತಂಗಿ
ಅವಾಗ ಮುಂದೇನಾಯ್ತು?
ಹಾ
ಅಂತಿಂತವ್ರ ಸಹಿತಕ್ಕೆ ಹೆಣ್ಣಿಗೆ ಕಡಿಮೆ ಮಾಡಿ ತೋರಿಸ್ಯಾರ. ಮತ್ತು ನೀವು ಏನದಲ್ಲ ಈಗ ಹೆಣ್ಣು ಹಾಡ್ಲಕ್ ಬಂದು ನಮ್ಮ ಅವ್ವ ಹೆಚ್ಚ, ನಮ್ಮ ಅವ್ವ ಹೆಚ್ಚ,
ಹಾ ಹಾ.
ಹಾ ಹೌದ್ ಹೌದಲ್ರಿ.
ಅನ್ಕೋತ ನೀವು ಹೊಂಟ್ರಿ. ಅದಕ್ಕೆ ನಿಮ್ಮ ಅಕ್ಕಮಾದೇವಿನೇ ಮಾತ್ರ ಒಂದು ವಚನದೊಳಗೆ ಹೇಳ್ತಾಳ,
ಹಾ ಏನ್ ರೂಢಿ ಹಾಕ್ಯಾಳ ಮಾಸ್ತರ್ ಅಕ್ಕಿ?
ಹೆಣ್ಣಿನ ಜನ್ಮಕ್ಕೆ ಬಂದು ಗಂಡನೇ ಗುರುವ, ಗಂಡನೇ ದೇವರ, ಗಂಡನೇ ಪರಮ ಕೈಲಾಸ ಅಂತ ತಿಳ್ಕೊಂಡು ಮಾತ್ರ ಶ್ರುತಿಗಳು ಸಾರ್ತಾವ.
ಹೌದ್ ಹೌದ್
ಹೆಣ್ಣಿನ ಜನ್ಮಕ್ಕ ಗಂಡನೇ ಗುರು ಅದಾನ.
ಹೌದ್ ಹೌದ್.
ಅದಕ್ಕಾಕಿ ಏನ್ ಹೇಳ್ಯಾಳ, ಒಂದು ರೋಡ್ ಹಾಕಿ ಕೊಟ್ಟಾಳಕಿ.
ಹಾ ಏನ್ ಹೇಳ್ರಿ? ಹಾ ಹಾ ಏನ್ ಏನ್ ಹಾಕ್ಯಾಳ್ರಿ ಮಾಸ್ತರ?
ಏನ ಏನತ್ತ, ತಂದೆ ಸತ್ತರ ತಲೆ ಹೋದಂತೆ, ತಂದೆ ಸತ್ತರ ತಲೆ ಹೋದಂತೆ, ತಾಯಿ ಸತ್ತರೆ ಕರಳು ಹೋದಂತೆ, ಅಣ್ಣನು ಸತ್ತರೆ ಬಲಭುಜ ಹೋದಂತೆ, ತಮ್ಮನು ಸತ್ತರೆ ಎಡಭುಜ ಹೋದಂತೆ, ತನಗೆ ಬೇಡಾಗಿರುವ ಸತಿಯಳು ಸತ್ತರೆ ಎಡಗಾಲನ ಕೆರವ ಶ್ವಾನ ಒಯ್ದಂತೆ ಅಂತ ಹೇಳ್ತಾಳಾಕಿ.
ಹೌದ್ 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 ಹೇಳ್ಯಾಳ.
ಇಂಥ ಒಂದರ ವಚನಗಳು ಹೇಳ್ತಾನ್ರಿ ಅವ.
ಏ ಕಲ್ತಿಲ್ರಿ ಮಾಸ್ತರ.
ಸುಮ್ ಸುಮ್ಮನೆ ಅವ್ರ ಮುಕ್ಕಳ್ಯಾಗ ಒಬ್ಬ ಇದ್ದ, ಅವ್ರ ಕಣ್ಣಾಗ ಒಬ್ಬ ಇದ್ದ, ಇವು ಇಲ್ಲಿ ಶಾಸ್ತ್ರ ಹುಡ್ಕೊಂಡ್ ಬಂದ ನೀವು.
ಹೌದ್ ಹೌದ್
ಇವಕ್ಕೆಲ್ಲ ಹಾಡಿಕೆ ಅನ್ನಂಗಿಲ್ಲ, ಅವು ಡೊಳ್ಳಿನ ಪದ್ದಾಗ ಅವು.
ಹೌದ್ ಹೌದಲ್ರಿ ಮಾಸ್ತರ.
ಹ್ಞೂ, ಕಣ್ಣಿನ ಗುಡ್ಡಾಗ ಒಬ್ಬ ಇದ್ದ.
ಹಾ
ಹಾ, ಅವೆಲ್ಲ ಡೊಳ್ಳಿನ ಪದ ಅಂತ ಅಂದ್ಕೇರಿ ಇದ್ರಾಗ ವಾಪರ್ಸ್ಬೇಡಪ್ಪ. ಡೊಳ್ಳಿನ ಪದಾನೇ ಬೇರೆ, ಗೀಗಿ ಪದಾನೇ ಬೇರೆ.
ನಮ್ಮ ಸಂಗೊಳಗಿ ಮಾರಾಯರ ಕೈ ಸಂಭಾಷಣೆ ಮಾಡೋರು ಬಂದ್ರ ಗುರುಗಳು.
ಇದ್ರಾಗ ನಡಿ. ಹಾ, ಯಾರು ನಮ್ಮ ಯಾರು?
ಸಂಗೊಳಗಿ ಮಾರಾಯರ್ರಿ ಸಂಭಾಷಣೆ ಮಾಡೋರು.
ಹಾ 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 ಸಂಗೊಳ್ಳಿ ಮಾರ ನಮಸ್ಕಾರ ನೋಡಿಲ್ರಿ ನಾನು.
ಹಾ
ಅದಕ್ಕ ಡೊಳ್ಳಿನ ಪದ ಯಾವ ತಂದಕೇರಿ ಇದ್ರೊಳಗೆ ಕೇಳಕ್ ಹೋಗ್ಬೇಡ್ರಿ.
ಹಾ ಮತ್ತೇನಂತಾರ್ರಿ ಅಕ್ಕಮಾದೇವಿ?
ಸ್ವತಃ ಇವ್ರ ಅಕ್ಕಮಾದೇವಿ ಮತ್ತೇನ್ ಹೇಳ್ತಾಳ,
ಹಾ ಮತ್ತೇನ್ ಹೇಳ್ತಾರ್ರಿ?
ಗಂಡನ ಆಟದಲ್ಲಿರುವಂತ ಸತಿಯಳು ತೀರಿ ಹೋದರೆ ಮಾನವ ಹಾವಿಯಾದಂತ ಶ್ರೀಶೈಲ ಮಲ್ಲಿಕಾರ್ಜುನ ಕಳಸ ಮುರಿದು ಈ ಭೂಮಿ ಬಿದ್ದಟ್ಟು ಕೆಟ್ಟ ಆತದ ಅಂತ ಹೇಳ್ತಾಳ.
ಹಾ ಹಾ ಹೌದ್ ಹೌದಲ್ರಿ. ಗಂಡನ ಆಜ್ಞೆದಾಗ ಇಲ್ದವ್ರ ಯಾರ್ಯಾರ್ರಿ?
ಗಂಡನ ಆಜ್ಞೆದೊಳಗೆ ಇರ್ಲಾರ್ದಂತ ಹೆಣ್ಮಕ್ಳು ಅಂದ್ರೆ ಎಂಥವ್ರು?
ಅವ್ರ ಎಂತವ್ರಿ ಮಾಸ್ತರ?
ಗಂಡಗೊಂದು ಊಟ ಮಾಡಿಸೋದು, ಗಂಡ ಗಳಾಕ್ ಹೋಯ್ತಪ್ಪ ಅಂತಂದ್ರೆ ಹಿಂದ್ರಗಡೆ ಇವು ಒಲಿ ಸಂಧ್ಯಾ ಕೂತ್ಕೆರೆ ಮೆತ್ತ ಮೆತ್ತಗಂದ ಮಾಡಿ ಹೊಡಿತಿರ್ತಾರ ನೋಡ್ರಿ.
ಹೌದ್ ಹೌದು.
ಅವು ದರಿದ್ರ ಹೆಂಗಸರು ಸತ್ತು ಅಂದ್ರ ನಾವು ಹಾಯ್ಕೊಂಡು ಬಿಟ್ಟಿರ್ತೀವಲ್ರಿ ಕಾಲಾನು.
ಹಾ ಏನಂತಾರ್ರಿ? ಬಾಟ ಬಾಟ.
ಹಾ, ಬಾಟಾ ಚಪ್ಪಲ್ ಏನದಲ್ಲ, ಸೈರ ನಾಯಿ ರೊಟ್ಟಿ ಹಾಕ್ಲಾರ ಬಟ್ಟಿಗೆ ಈಚೆಗಡೆ ತಿಪ್ಪೆ ಅಂತ ಹಿಡ್ಕೊಂಡು ಆಚೆಗಡೆ ತಿಪ್ಪ್ಯಾಗ ಹೋಗೋದಕ್ಕಿಂತಲೂ ಕನಿಷ್ಠ ಅಂತ ಹೇಳ್ತಾರ ಅವ್ರು.
ಹಾ ಹೌದ್ ಹೌದ್ ಹೇಳ್ತಾಳ.
ಮತ್ತ ಗಂಡನ ಆಜ್ಞೆದೊಳಗಿರುವಂತ ಹೆಣ್ಮಕ್ಳು ಅಂದ್ರೆ ಎಂಥವ್ರು?
ಏ ಅವ್ರ ಎಂತವ್ರಿ ಮಾಸ್ತರ?
ಹೇಮರೆಡ್ಡಿ ಮಲ್ಲಮ್ಮನ ಗಂಡ ಹುಚ್ಚಿದ್ದ.
ಹೌದ್ ಹೌದ್
ಎಲ್ಲಾರು ಲೋಕದವರೆಲ್ಲ ಹುಚ್ಚು ಬರಮರೆಡ್ಡಿ ಹುಚ್ಚು ಬರಮರೆಡ್ಡಿ ಅಂತ ಕರಿತಿದ್ರು ಅವನಿಗೆ.
ಹೌದ್.
ಸಾಕ್ಷಾತ್ ಪರಮಾತ್ಮನೇ ಬಂದು ನಿನಗೆ ಏನು ಬೇಕು ಕೇಳು ಮಗಳೇ ಅಂತ ತಿಳ್ಕೊಂಡು ಕೇಳಿದಾಗ ಏನ್ ಹೇಳ್ಯಾಳ?
ಏನ್ ಹೇಳ್ರಿ?
ಕಾಲಾಗ
ನನ್ನ ಗಂಡಗ ಹುಚ್ಚು ಬರಮರೆಡ್ಡಿ ಹುಚ್ಚು ಬರಮರೆಡ್ಡಿ ಅಂತಾರೆಪ್ಪ,
ಗಲ್
ಹಾ
ಅವನಿಗೆ ತ್ರಿಕಾಲ ಜ್ಞಾನ ಕೊಡುವಂತ ಬೇಡ್ಕೊಂಡ್ಲು.
ಹೌದ್ ಹೌದ್
ಇನ್ನು ಮತ್ತ ಇನ್ನ ಎರಡು ವರಗಳನ್ನ ನಿನಗೆ ಕೊಡ್ತೀನಿ, ಬೇಡ್ಕೋ ಮಗಳೇ ಅಂದ.
ಹೌದ್.
ಬೇಡಿಲ್ಲ.
ಅವಾಗ ಮತ್ತೇನ್ ಬೇಡ್ಕೊಂಡಾಳ?
ಏನ್ ಬಿಡಲ್ರಿ?
ಆಕಿನ ಮನಿತಾನೆಲ್ಲ ಸತ್ಯನಾಶ ಆಗಿ ಹೋಗಿತ್ತು.
ಹೌದ್ ಹೌದು.
ಯಾಕೆ ಸತ್ಯನಾಶ ಆಗಿ ಹೋಗಿತ್ತು?
ಯಾಕ್ರಿ?
ಇದು ಸೂರ್ಯನಂತದ ಬಂದಲ್ಲ ಇಂಥದೇ ಒಂದು ಹತ್ತು ಗಂಟೆ ಬಿದ್ದಿತ್ತು ಅವ್ರ ಮನ್ಯಾಗ.
ಹೌದ್ ಹೌದ್.
ಅದು ಏನು ಮಾಡಿಬಿಡಿತ್ರಿ, ಸಾಧು ಮನೆಗೆ ಭಿಕ್ಷಾಕ್ ಬಂದ ಕೂಡಲೇ ಬೆಂಕಿನೇ ಒದಕಿರ ಜೋಳಿಗೆ ನೀಡಿತೆಪ್ಪ.
ಹಾ
ಅದು ಬೆಂಕಿ ಒಯ್ದು ನೀಡಿದ ಕೂಡಲೇ ಇವ್ರ ಮನಿ ಸುಟ್ಟ ಎಲ್ಲ ಬಸ್ಮಾಗಿ ಹೋಗಿತ್ತು.
ಹೌದ್ ಹೌದ್. ಹಾ ಹೌದಲ್ರಿ.
ಅವಾಗ ಹೇಮರೆಡ್ಡಿ ಮಲ್ಲಮ್ಮ ಏನು ಬೇಡ್ಕೊಂಡ್ಲು, ನನ್ನ ಮನೆಗೆ ಬೇಡಪ್ಪ, ನನ್ನ ರೆಡ್ಡರ ಕುಲಿಕೆ ಒಟ್ಟು ಬಡತನ ಬೇಡ ತಿಳ್ಕೊಂಡು ಮಾತ್ರ ಬೇಡ್ಕೊಂಡ್ಲು.
ಹಾ ಏನ್ ಬೇಡ್ಕೊಂಡಾಳ್ರಿ?
ಯಾಕ್ರಿ ಮತ್ತೊಂದು ಕುಲ್ದವ್ರು ಇದ್ದಿಲ್ಲ,
ಹಾ, ರಗಡ ಜಾತಿಗಳು ಇದ್ವಲ್ಲ, ಹಾ,
ಬಕ್ಕ ಬಂದಿದ್ರಲ್ಲ.
ಹೌದ್ ಹೌದು.
ಅವರಿಗೆಲ್ಲ ಬೇಡ್ಕೊಂಡಿಲ್ಲ ಅಕ್ಕಿ.
ಆಕಿನ ಒಂದ್ ದಡ್ಡೆ ಅಂತಿನ್ನಾರ್ರಿ.
ಹಾ ಹಾ ಹಾ
ಯಾಕಂದ್ರ ತಾನ ಜಾತಿ ತಾನ ಅಟ್ಟೆ ನೋಡ್ಯಾಳಕಿ.
ಹಾ ಹಾ
ಇವ್ರೆಲ್ಲ ಇದ್ದಿದ್ದಿಲ್ಲ ಮಾಸ್ತರ್ಗಳು ಎಲ್ಲರೂ.
ಉಳಿಕೆ ಜಾತಿ ಕುಲ ಹದಿನೆಂಟು ಜಾತಿಗಳದಾವ.
ಅವ್ರೇನ್ ಮಾಡ್ಬೇಕು? ಏ ಅವ ಅಲ್ರಿ ಮಾಸ್ತರ.
ಅವ ನಾನು ರಡ್ಡಿನ ಕುಲ್ ಕೊಟ್ಟೆ ಬಡ್ತಾನೆ ಬ್ಯಾಡತ ಬೇಡ್ಕೊಂಡ್ಲು.
ಹೌದ್ ಹೌದು.
ಇನ್ನೊಂದು ನಿನಗಾಗಿ ಮೀಸಲಾಗಿಟ್ಟಿನಿ ಮಗಳೇ ಬೇಡ್ಕೊ ಅಂದ.
ಹೌದ್ ಹೌದು.
ಅವಾಗ ಆಕಿ ಏನ್ ಬೇಡ್ಕೊಂಡ್ಲು?
ಹಾ, ಏನ್ ಬೇಡ್ಕೊತಾಳ್ರಿ?
ನಮ್ಮಂತವ್ರ ಆದ್ರ ಸರ್ಪಳಿ ಹಚ್ಚಿ ಕಟ್ಕೊಂಡು ಹೋಗಬೇಕ್ರಿ ಅವನ ಮನೆಗೆ.
ಹಾ ಹಾ.
ಯಾರಿಗೆ? ಪರಮಾತ್ಮಗ.
ಹಾ.
ಆಕಿ ಏನ್ ಬೇಡ್ಕೊಂಡ್ಲು ನಿನಗಾಗಿ ಇಟ್ಟಿನಂತ ಕೇಳಿದಾಗ, ನಾನು ಗಂಡನ ಮನೆ ಒಳಗೆ ಬಂದ ಬಳಿಕ ಏನೇನು ಸುಖ ಅದನೋ ಅಂತ ಎಲ್ಲ ಕಂಡಿನಪ್ಪ.
ಹಾ.
ತವ್ರ ಮನ್ಯಾಗಿದ್ದಾಗ ಸುತ್ತಮುತ್ತಿರುವಂತ ಬಂಧು ಬಾಂಧವಗಳ ಸುಖನೂ ಕಂಡೀನಿ, ಮನ್ಯಾಗಿರುವಂಥವ್ರ ಸುಖನೂ ನಾ ಕಂಡೀನಿ. ನನಗೆ ಹೊಟ್ಟೆ ಈ ಜನ್ಮ ಅನ್ನುವಂಥದ್ದು ಮಾತ್ರ ಇಲ್ಲಿಗೆ ಸಾಕು, ನಿನ್ನ ಪಾದದ ಕೆಳಗೆ ನನಗೊಂದು ಸ್ವಲ್ಪ ಜಾಗ ಕೊಟ್ರೆ ಸಾಕಪ್ಪ, ಮರಣನೇ ಸಾಕು ಕೊಡುವ ತಿಳ್ಕೊಂಡು ಬೇಡ್ಕೊಂಡು ಲಾಸ್ಟಿಗೆ.
ಹೌದ್ ಹೌದ್ ಹೌದ್.
ಇಂಥವ್ರೆಲ್ಲ ಸತ್ರ ಏನಂತಾಳಕಿ?
ಹಾ, ಏನಂತಾಳ್ರಿ?
ಶ್ರೀಶೈಲ ಮಲ್ಲಿಕಾರ್ಜುನನ ಕಳಸ ಮುರಿದು ಈ ಭೂಮಿಗೆ ಬಿತ್ತಾಟ ಕೆಟ್ಟ ಆತ ಅಂತ ಹೇಳ್ತಾಳಕಿ.
ಹೌದ್ ಹೌದ್ ಹೌದ್.
ಅಂತ ಇಂಥ ದೇವ್ರದಲ್ಲ, ಸಾಕ್ಷಾತ್ ಹರನೇ ಒಂದು ನರರೂಪ ತೊಟ್ಟು ಈ ಭೂಲೋಕಕ್ಕೆ ಏನು ಬಂದಾನಲ್ಲ ನರರೂಪ ತೊಟ್ಟು ನರರಿಗೆ ಉದ್ಧಾರ ಮಾಡ್ಲಿಕ್ಕೆ ಬಂದಿರುವಂತ ಮಲ್ಲಯ್ಯ, ಆ ಮಲ್ಲಯ್ಯನ ಶಿಖರ ತೆಳಗ್ ಬಿತ್ತಟ್ಟು ಕೆಟ್ಟ ಆತ ಅಂತ ಹೇಳ್ತಾಳ.
ಹಾ. ಹಾ. ಹೌದ್ ಹೌದ್.
ಇವ್ರು ಏನ್ ಹೇಳಕತ್ತಾರ?
ಇವ್ರೇನ್ ಹೇಳ್ತಾರ್ರಿ?
ಗಂಡನ ಮಾತ್ರ ಕಾಲ್ ಕಡೀರಿ, ಹ್ಞೂ ಗಂಡ ಅಂದ್ರ ಗುಂಡುಗಾಲ್ ಇದ್ದಂಗ ಅಂತ ಇವ್ರು ತಿಳ್ಕೊಂಡಾರ.
ಹಾ, ಕಾಲ್ ಕಡೀರಿ. ಹಾ ಹಾ ಹಾ.
ಅದಕ್ಕೆ ದ್ರೌಪದಿ ಬಗ್ಗೆ ಕೇಳ್ಯಾರ ತಮ್ಮ, ಒಂದೊಂದು ಹೇಳ್ಕೊತ ಹೋಗೋಣ.
ಹೌದ್ ಹೌದ್.
ಅದಕ್ಕ ದ್ರೌಪದಿ ಬಗ್ಗೆ ಭಾಳ ಹೇಳ್ಯಾನವ.
ಏ ಹೌದಲ್ರಿ, ಹೇಳಲ್ಲ ಮಾಸ್ತರ.
ಎಂಟು ಕೋಟಿ ವಸ್ತ್ರ ಕೊಟ್ಟ ನಮ್ಮ ಕೃಷ್ಣ ಪರಮಾತ್ಮ ಅಂದ ಕೂಡಲೇ ಅದು ಮೊದಲು ಉಪಕಾರ ಮಾಡಿದಳು, ಅವಾಗ ಕೊಟ್ಟಾಳ ಕೊಟ್ಟ ನಮ್ಮ ಹಿಂದ್ರಗಡೆ ಅಂತ ಹೇಳ.
ಹೌದ್ ಹೌದ್. ಹಾ ಹಾ.
ಹಾ, ಏನ್ ಮಾಡಿ ಉಪಕಾರ ಮಾಡ್ಯಾಳ?
ಅವ ಮೊದಲು ಏನ್ ಮಾಡಿದಳ ತಕ್ಕಿ, ಅವನ ಹೆಬ್ಬಟ್ಟಿಗೆ ಮಾತ್ರ ರಕ್ತ ಹರಿತಿತ್ತ, ಹರಿಯುವಂತ ಟೈಮ್ದೊಳಗ ಸೀರೆ ಹರಿದು ಮಾತ್ರ ಆ ರಕ್ತ ನಿಂದ್ರಿಸ್ಯಾಳ, ಅದಕ್ಕೆ ಕೊಟ್ಟಾನ ಅಂತ ಹೇಳ್ತಾಳಕಿ.
ಹಾ. ಹೌದ್ ಹೌದ್.
ಐದು ಮಂದಿ ಮಾತ್ರ ಗಂಡಗ ಮಾಡ್ಕೊಂಡಾಳಕಿ. ಈಗ ಇದು ನೇಮ್ ಏನದ?
ಏನದ್ರಿ?
ಗಂಡ ಹೆಂಡತಿಯಪ್ಪ ಅಂತಂದ್ರ ಒಬ್ಬಕ್ಕಿಗೆ ಮಾಡ್ಕೊಳ್ಳುವಂಥ ಪದ್ಧತಿ, ಒಬ್ಬರಿಗೆ ಮಾಡ್ಕೊಳ್ಳುವಂಥ ಪದ್ಧತಿ ಅದ.
ಹೌದ್ ಹೌದ್.
ಮತ್ತ ಆಕಿ ಒಬ್ಬನಿಗೆ ಅಲ್ಲ, ಐದು ಮಂದಿಗೆ ಗಂಡದರಿಗೆ ಮಾಡ್ಕೊಂಡಾಳ.
ಹಾ.
ಐದು ಮಂದಿ ಗಂಡದರ ಮಾಡ್ಕೊಂಡಾಳಪ್ಪ ಅಂತಂದ್ರ ಲೌಕಿಕದೊಳಗಿರುವಂಥ ಹೆಣ್ಮಗಳಿಗೆ ಗಂಡ ಸತ್ನಪ್ಪ ಅಂತಂದ್ರ ಒಬ್ಬನೇ ಗಂಡ ಸತ್ತಿರ್ತಾನ, ಆಕಿ ಮುತ್ತೈತನ ಹೋಗ್ತದ.
ಹಾ.
ಐದು ಮಂದಿ ಗಂಡದರಿಗೆ ಮಾಡ್ಕೊಂಡಾಳ ಆಕಿ.